Hi hello friends, welcome to Tanusandesh recipes channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಅತ್ರಾಸ್ ಕಜ್ಜಾಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಹದಿನೈದು ಇಪ್ಪತ್ತು ದಿನ ಚೆನ್ನಾಗಿ ಸ್ಟೋರ್ ಮಾಡಿಟ್ಕೊಂಡು ಆರಾಮಾಗಿ ತಿನ್ಕೋಬೋದು. ಹಾಗಿದ್ರೆ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲಿಗೆ ನಾನು ಒಂದೂವರೆ ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ ತುರಿ, ಹಾಗೆ ಎರಡು ಟೀ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನಿಮಗೆ ಕಾಯಿ ತುರಿ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ಎರಡು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟನ್ನು ಮನೆಯಲ್ಲೇ ಮಾಡ್ಕೋಬೋದು. ಒಂದೆರಡು ಕಪ್ ಆಗೋಷ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದನ್ನು ನೆರಳಲ್ಲಿ ಒಣಗಿಸಿ ಸ್ವಲ್ಪ ತೇವ ಇರುವಾಗಲೇ ಅದನ್ನು ಚೆನ್ನಾಗಿ ಪೌಡರ್ ಮಾಡಿಕೊಂಡು ಜರಡಿ ಹಿಡ್ಕೋಬೇಕು. ಅದರದ್ದು ಒಂದು ಪ್ಲೇಟ್ಗೆ ಅಥವಾ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಈ ಥರ ಕವರ್ ಮಾಡಿ ಇಟ್ಕೋಬೇಕು. ಅಂದರೆ ಅದ್ರ ತೇವ ಹಾಗೆ ಇರುತ್ತೆ. ಹಾಗಿದ್ರೆ ಕಜ್ಜಾಯ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪಾತ್ರೆಗೆ ನಾವು ಮೊದಲೇ ತೊಗೊಂಡಿರೋಂಥ ಒಂದೂವರೆ ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈ ಎರಡು ಕಪ್ಗೆ ಒಂದೂವರೆ ಕಪ್ ಆಗೋಷ್ಟು ಬೆಲ್ಲ ಸರಿ ಹೋಗುತ್ತೆ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ನೀವು ಅದನ್ನು ಫಿಲ್ಟರ್ ಮಾಡಿ ಮತ್ತೆ ಇದನ್ನು ಕುದಿಸ್ಕೋಬೋದು. ನೋಡ್ತಾ ಇದ್ದೀರಲ್ವ, ಬೆಲ್ಲ ಚೆನ್ನಾಗಿ ಕರಗ್ತಾ ಇದೆ. ತುಂಬ ಗಟ್ಟಿ ಪಾಕನೂ ಬರಬಾರ್ದು, ಎಳೆ ಪಾಕ ಕೂಡ ಬರಬಾರ್ದು. ತೋರಿಸ್ತಿದ್ದೀನಲ್ವ, ಈ ಹದಕ್ಕೆ ಬೆಲ್ಲ ಅನ್ನೋದು ಬರಬೇಕಾಗತ್ತೆ. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ನಾವು ಪಾಕನ ಒಮ್ಮೆ ಚೆಕ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಇಲ್ಲಿ ಪಾಕನ ಚೆಕ್ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಲೇಟ್ಗೆ ಸ್ವಲ್ಪ ನೀರು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲನ ಈ ಥರ ಹಾಕ್ಕೊಂಡ್ರೆ ನೋಡ್ತಾ ಇದ್ದೀರಲ್ವ, ಈ ಥರ ಕೈಯಲ್ಲಿ ನಾವು ಒಟ್ಟುಗೂಡಿಸಿದಾಗ ಈ ನಮ್ಮ ಕೈಗೆ ಸಿಗ್ತಾ ಇರಬೇಕು. ಈ ಕನ್ಸಿಸ್ಟೆನ್ಸಿಲಿ ಬೆಲ್ಲದ ಪಾಕ ರೆಡಿ ಆದರೆ ಸಾಕಾಗತ್ತೆ. ತುಂಬ ಗಟ್ಟಿ ಆದರೆ ಕಜ್ಜಾಯ ಅನ್ನೋದು ಗಟ್ಟಿಯಾಗಿಬಿಡತ್ತೆ, ಸಾಫ್ಟ್ ಆದರೆ ಕೂಡ ಚೆನ್ನಾಗಿರಲ್ಲ. ಇದು ಪರ್ಫೆಕ್ಟ್ ಆಗಿದೆ. ಈ ಟೈಮಲ್ಲಿ ನಾವು ನೋಡ್ತಾ ಇದ್ದೀರಲ್ವ, ಇನ್ನೊಂದು ಸರಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಕೈಯಲ್ಲಿ ಒಟ್ಟುಗೂಡಿಸಿದಾಗ ಚೆನ್ನಾಗಿ ಸಿಗ್ತಾ ಇರಬೇಕು. ಇದು ಪರ್ಫೆಕ್ಟ್ ಆಗಿರುವಂಥ ಬೆಲ್ಲದ ಪಾಕದ ಹದ. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನಾವು ಮೊದಲೇ ತೊಗೊಂಡಿರೋಂಥ ಈ ಕೊಬ್ಬರಿ ತುರಿ ಹಾಗೆ ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಸೆಕೆಂಡ್ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನಾವು ತೆಗೆದಿಟ್ಕೊಂಡಿರೋಂಥ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಒಂದೊಂದೇ ಕಪ್ಪನ್ನು ಹಾಕಿ ಚೆನ್ನಾಗಿ ಬೆಲ್ಲದ ಪಾಕದ ಜೊತೆಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ತೊಗೊಂಡಿರೋಂಥ ಬೆಲ್ಲದ ಪಾಕಕ್ಕೆ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಪರ್ಫೆಕ್ಟ್ ಆಗುತ್ತೆ. ಸರಿಯಾಗಿ ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕು, ಯಾವುದೇ ರೀತಿ ಗಂಟು ಆಗದೆ ಇರೋ ಥರ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಕಜ್ಜಾಯದ ಹಿಟ್ಟು.
ಇವಾಗ ಇದು ಸ್ವಲ್ಪ ಇದೇ ಥರ ಲಿಕ್ವಿಡ್ ಥರನೇ ಇರುತ್ತೆ. ನಾವು ಈ ಕಜ್ಜಾಯದ ಹಿಟ್ಟನ್ನು ಇವತ್ತು ಮಾಡಿ ನಾಳೆ ಕಜ್ಜಾಯನ ಮಾಡ್ಕೊಳ್ಳೋಕ್ಕೆ ಪರ್ಫೆಕ್ಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಅದನ್ನು ಓವರ್ ನೈಟ್ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ನಾವು ಕಜ್ಜಾಯ ಮಾಡೋದಕ್ಕೆ ನಿಮಗೆ ಅರ್ಜೆಂಟಾಗಿ ಕಜ್ಜಾಯ ಮಾಡಬೇಕಂದ್ರೆ ಒಂದು ಮೂರರಿಂದ ನಾಲ್ಕು ಅವರ್ ಬಿಟ್ಟು ಕೂಡ ಮಾಡ್ಕೋಬೋದು. ಇಲ್ಲಿ ಕಜ್ಜಾಯ ಮಾಡೋದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಗೆ ಒಂದು ಪ್ಲಾಸ್ಟಿಕ್ ಶೀಟ್ನ ತೊಗೊಂಡಿದ್ದೀನಿ. ಈ ಕಜ್ಜಾಯ ತೆಗಿಯೋದಕ್ಕೆ ಈ ಥರ ಎರಡು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಕಜ್ಜಾಯದ ಉಂಡೆಗಳನ್ನು ತಗೊಂಡು ಈ ಪ್ಲೇಟ್ ಮೇಲೆ ಈ ಥರ ತಟ್ಕೋಬೇಕಾಗತ್ತೆ. ತುಂಬ ತೆಳ್ಳಗೂ ಕೂಡ ತಟ್ಕೋಬಾರ್ದು, ದಪ್ಪ ಕೂಡ ಬೇಡ. ಮೀಡಿಯಮ್ ಸೈಜಲ್ಲಿ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕಲ್ವ ಕಜ್ಜಾಯ, ಅಷ್ಟು ದೊಡ್ಡದಾಗಿ ಅತ್ರಾಸ್ ಕಜ್ಜಾಯನ ನಾವು ಈ ಥರ ಕೈಯಲ್ಲಿ ತಟ್ಕೊಂಡ್ರೆ ಬಂದುಬಿಡತ್ತೆ. ಎಣ್ಣೆ ಕೂಡ ಸೈಡ್ ಬೈ ಸೈಡಲ್ಲಿ ಬಿಸಿ ಮಾಡೋಕೆ ಇಟ್ಕೊಂಡ್ರೆ ಆಗಿಂದಾಗೆ ಕಜ್ಜಾಯನ ಮಾಡ್ಕೋತಾ ಹೋಗ್ಬೋದು. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಒಂದು ಫೈ ಒಂದೆರಡು ನಿಮಿಷ ಆದಮೇಲೆ ಇದನ್ನು ತಿರ್ಸಾಕೋಬೇಕು, ಆವಾಗ ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ನೋಡ್ತಾ ಇದ್ದೀರಲ್ವ, ಅದೇ ಥರ ಇವಾಗ ಮತ್ತೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಸೈಜಲ್ಲಿ ಅತ್ರಸು ಕಜ್ಜಾಯ ಬೇಕಲ್ವ, ಆ ಥರ ಉಂಡೆನ ಕೈಯಲ್ಲಿ ತೊಗೋಬೇಕು. ಉಂಡೆ ಕಣ್ಕದ ಉಂಡೆ ಕೂಡ ಪರ್ಫೆಕ್ಟಾಗಿ ಹದವಾಗಿ ಬಂದಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಎಣ್ಣೆ ಹಚ್ಕೊಂಡು ನಾವು ಈ ಥರ ಪ್ಲೇಟಲ್ಲಿ ನಿಧಾನವಾಗಿ ತಟ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ಗಟ್ಟಿಯಾಗಿಲ್ಲ, ಸಾಫ್ಟ್ ಕೂಡ ಆಗಿಲ್ಲ. ಸೊ ಪರ್ಫೆಕ್ಟಾಗಿರೋದ್ರಿಂದ ಚೆನ್ನಾಗಿ ತಟ್ಕೋಬೋದು. ನೋಡ್ತಾ ಇದ್ದೀರಲ್ವ, ಒಂದೇ ಮೆಸರ್ಮೆಂಟಲ್ಲಿ ಬರಲಿ ಅಂತ ಈ ಥರ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಡೈ ನಿಮಗೆ ಹೆಚ್ಚು ಕಮ್ಮಿ ಬೇಕಿದ್ದರೆ ಡೈರೆಕ್ಟಾಗಿ ಕೂಡ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಈ ಹದದಲ್ಲಿ ನಮ್ಮ ಕ ಅತ್ರಾಸ್ ಕಜ್ಜಾಯ ರೆಡಿ ಇರಬೇಕು. ಇವಾಗ ಇದನ್ನು ನಾವು ಬಿಸಿ ಬಿಸಿಯಾಗಿರುವಂಥ ಎಣ್ಣೆಲಿ ಕರ್ಕೊಂಡ್ರೆ ಆಗತ್ತೆ. ಉಳಿದಿರೋದೆಲ್ಲ ಇದೇ ಥರ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ಎಣ್ಣೆಲಿ ಹಾಕಿದ್ಮೇಲೆ ಒಂದೆರಡು ನಿಮಿಷ ಹಾಗೆ ಬಿಟ್ಟು ಆಮೇಲೆ ತಿರ್ಸಾಕೋಬೇಕಾಗತ್ತೆ. ಆವಾಗ ಚೆನ್ನಾಗಿ ಕಜ್ಜಾಯ ಅನ್ನೋದು ಉಬ್ಬರುತ್ತೆ, ಸಾಫ್ಟಾಗಿ ಕೂಡ ಇರುತ್ತೆ. ಈ ಕಜ್ಜಾಯನ ನಾವು ಹದಿನೈದರಿಂದ ಇಪ್ಪತ್ತು ದಿನ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ತಿನ್ನೋದಕ್ಕೆ ಕೂಡ ಅಷ್ಟೇ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಅತ್ರಾಸ್ ಕಜ್ಜಾಯನ ನಾವು ಹಬ್ಬದ ಟೈಮಲ್ಲಿ ಮಾಡ್ಕೋಬೋದು ಅಂತ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching.